ಕಾಂಗ್ರೆಸ್ನಿಂದ ಹಿರಿಯ ನಾಯಕ ಆಚಾರ್ಯ ಪ್ರಮೋದ್ರನ್ನ ಉಚ್ಚಾಟನೆ ಮಾಡಿದ್ಯಾಕೆ? ಚುನಾವಣಾ ಆಯೋಗದ ವಿರುದ್ಧ ಗುಡುಗಿದ್ಯಾಕೆ ಶರದ್ ಪವಾರ್? ನಾಳೆ ದೆಹಲಿ ಚಲೋಗೆ ಸಜ್ಜಾದ ಅನ್ನದಾತರು, ದೆಹಲಿ ಗಡಿಯಲ್ಲಿ ನಿಷೇಧಾಜ್ಞೆ ಮುಂದುವರಿಕೆ, ಇದೆಲ್ಲವನ್ನ ನೋಡೋಣ ನ್ಯಾಷನಲ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ಪ್ರಿಯಾಂಕಾ ಗಾಂಧಿ ಜೊತೆ ಗುರುತಿಸಿಕೊಂಡಿದ್ದ ಹಿರಿಯ ನಾಯಕ ಆಚಾರ್ಯ ಪ್ರಮೋದ್ ಕೃಷ್ಣರನ್ನ ಕಾಂಗ್ರೆಸ್ ಪಕ್ಷ ವಿರೋಧಿ ಚಟುವಟಿಕೆ ಆರೋಪದ ಮೇಲೆ ಆರು ವರ್ಷಗಳವರೆಗೆ ಉಚ್ಚಾಟನೆ ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಪ್ರಮೋದ್ ಕೃಷ್ಣಂ, ನನ್ನನ್ನ ಪಕ್ಷದಿಂದ ಬಿಡುಗಡೆ ಮಾಡಿದ್ದಕ್ಕಾಗಿ ನಾನು ಕಾಂಗ್ರೆಸ್ಗೆ ಧನ್ಯವಾದ ಹೇಳೋದಕ್ಕೆ ಬಯಸುತ್ತೇನೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಕೆಸಿ ವೇಣುಗೋಪಾಲ್ ಯಾವ ಚಟುವಟಿಕೆಗಳು ಪಕ್ಷ ವಿರೋಧಿ ಅನ್ನೋದನ್ನ ತಿಳಿಸಬೇಕು. ಶ್ರೀರಾಮನ ಹೆಸರನ್ನ ತೆಗೆದುಕೊಳ್ಳೋದು ಪಕ್ಷ ವಿರೋಧಿನ, ಅಯೋಧ್ಯೆಗೆ ಹೋಗೋದು ಪಕ್ಷ ವಿರೋಧಿನ ಅಂತ ಪ್ರಶ್ನಿಸಿದ್ದಾರೆ. ಚುನಾವಣಾ ಆಯೋಗ ವಿರುದ್ಧ ರಾಷ್ಟ್ರೀಯವಾದಿ ಕಾಂಗ್ರೆಸ್ ಪಕ್ಷ ಶರದ್ ಚಂದ್ರ ಪವಾರ್ ಮುಖ್ಯಸ್ಥ ಶರದ್ ಪವಾರ್ ಕಿಡಿಕಾರಿದ್ದಾರೆ. ಚುನಾವಣಾ ಆಯೋಗದವರು ಎನ್ಸಿಪಿ ಪಕ್ಷವನ್ನ ಸ್ಥಾಪಿಸಿದವರ ಕೈಯಿಂದ ಕಿತ್ತು ಬೇರೆಯವರಿಗೆ ನೀಡಿದೆ. ಇಂತಹದ್ದು ಹಿಂದೆಂದೂ ನಡೆದಿಲ್ಲ. ಚುನಾವಣಾ ಆಯೋಗವು ನಮ್ಮ ಚಿಹ್ನೆಯನ್ನ ಕಸಿದುಕೊಂಡಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ತಮ್ಮ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಗೆ ಆಗ್ರಹಿಸಿ ಉತ್ತರ ಪ್ರದೇಶ, ಹರಿಯಾಣ ಮತ್ತು ಪಂಜಾಬ್ ರಾಜ್ಯಗಳ ರೈತರು ಕೇಂದ್ರ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ ಸೇರಿದಂತೆ ಹಲವೆಡೆಯಿಂದ ಸಾವಿರಾರು ರೈತರು ದೆಹಲಿಯತ್ತ ರ್ಯಾಲಿ ಹೊರಡೋದಕ್ಕೆ ಸಜ್ಜಾಗಿದ್ದಾರೆ. ಹೀಗಾಗಿ ಪೊಲೀಸರು ದೆಹಲಿ ಉತ್ತರ ಪ್ರದೇಶ ಗಡಿಯಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಗೊಳಿಸಿದ್ದಾರೆ. ಹರಿಯಾಣ, ಪಂಜಾಬ್ ಮತ್ತು ಉತ್ತರ ಪ್ರದೇಶದ ಗಡಿಗಳಲ್ಲಿ ಹೈ ಅಲರ್ಟ್ ವಹಿಸಿದ್ದಾರೆ. ಹರಿಯಾಣದ ಹಿಸಾರ್ ಗಡಿಯಲ್ಲಿ ಸಿಮೆಂಟ್ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿದೆ. ಇನ್ನು ಪಂಜಾಬ್ನ ಅಂಬಾಲಾ ಗಡಿಯಲ್ಲಿ ರಸ್ತೆಯಲ್ಲಿ ಟಿಯರ್ ಗ್ಯಾಸ್ ಸಿಡಿಸುವ ಕವಾಯತ್ತು ಮಾಡಿದೆ. ರೈತರು ದೆಹಲಿ ಚಲೋ ನಡೆಸ್ತಾ ಇರುವ ಕಾರಣ ದೆಹಲಿಗೆ ಟ್ರ್ಯಾಕ್ಟರ್ಗಳು, ಟ್ರಾಲಿಗಳು, ಬಸ್, ಟ್ರಕ್ಗಳು ಸೇರಿದಂತೆ ಯಾವುದೇ ರೀತಿಯ ವಾಣಿಜ್ಯ ಮತ್ತು ವೈಯಕ್ತಿಕ ವಾಹನಗಳಿಗೆ ಪ್ರವೇಶ ಇಲ್ಲ. ಲಾಠಿ, ಕತ್ತಿ, ತ್ರಿಶೂಲ, ಬಾಣ, ರಾಡ್ ಇತ್ಯಾದಿ ಯಾವುದೇ ವಸ್ತುಗಳನ್ನ ತರುವಂತಿಲ್ಲ ಅಂತ ದೆಹಲಿ ಪೊಲೀಸರ ನಿಷೇಧಾಜ್ಞೆಯಲ್ಲಿ ಆದೇಶಿಸಲಾಗಿದೆ. ಇನ್ನು ಪೊಲೀಸರು ಕೇಂದ್ರ ಭದ್ರತಾ ಪಡೆಗಳ ಈ ಸಿದ್ಧತೆ ನೋಡಿ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ಕಿಡಿಕಾರಿದ್ದಾರೆ. ರೈತರು ಬರುವ ಹಾದಿಯಲ್ಲಿ ಮುಳ್ಳುಗಳು, ಮೊಳೆಗಳನ್ನ ಹಾಸುವುದು ಅಮೃತ ಕಾಲಾನ ಅಥವಾ ಅನ್ಯಾಯದ ಕಾಲಾನ? ಎದೆ ಅಸೂಕ್ಷ್ಮ ಮತ್ತು ರೈತ ವಿರೋಧಿ ವರ್ತನೆಯಿಂದಲೇ ಏಳ್ನೂರ ಐವತ್ತು ರೈತರ ಜೀವ ಹೋಗಿದೆ. ರೈತರ ವಿರುದ್ಧ ಕೆಲಸ ಮಾಡೋದು ಮತ್ತು ಅವರು ಧ್ವನಿ ಎತ್ತದಂತೆ ಮಾಡೋದನ್ನ ಯಾವ ಸರ್ಕಾರ ತಾನೇ ಮಾಡುತ್ತೆ? ಮಿಸ್ಟರ್ ಪ್ರಧಾನಮಂತ್ರಿ, ರೈತರ ವಿಚಾರದಲ್ಲಿ ಇಂತಹ ವರ್ತನೆ ತೋರ್ತಾ ಇರೋದು ಯಾಕೆ? ರೈತರಿಗೆ ನೀವು ನೀಡಿದ ಭರವಸೆ ಈಡೇರುತ್ತಿಲ್ಲ ಯಾಕೆ ಅಂತ ಪ್ರಿಯಾಂಕಾ ಗಾಂಧಿ ಪ್ರಶ್ನಿಸಿದ್ದಾರೆ.
ಅಮೃತಸರ ಜಿಲ್ಲೆಯ ಗಡಿಯಲ್ಲಿ ಹಾರಾಡ್ತಾ ಇದ್ದ ಶಂಕಿತ ಡ್ರೋನ್ಗಳನ್ನ ಕರ್ತವ್ಯದಲ್ಲಿ ಇದ್ದ ಬಿಎಸ್ಎಫ್ ಪಡೆ ಸಿಬ್ಬಂದಿ ಪತ್ತೆ ಹಚ್ಚಿದ್ದಾರೆ. ಡ್ರೋನ್ನ ಚಲನೆಯನ್ನ ಟ್ರ್ಯಾಕ್ ಮಾಡಿದ ಬಿಎಸ್ಎಫ್ ಪಡೆಗಳು ಅಮೃತಸರ ಪೊಲೀಸರೊಂದಿಗೆ ಜಂಟಿ ಶೋಧ ಕಾರ್ಯಾಚರಣೆ ನಡೆಸಿದ್ರು. ಹುಡುಕಾಟದ ಸಮಯದಲ್ಲಿ ಬಿಎಸ್ಎಫ್ ಮತ್ತು ಪಂಜಾಬ್ ಪೊಲೀಸರು ಒಂದು ಡ್ರೋನ್ ಮತ್ತು ಐನೂರು ಗ್ರಾಂ ತೂಕದ ಒಂದು ಪ್ಯಾಕೆಟ್ ಹೆರಾಯಿನ್ ಅನ್ನ ವಶಪಡಿಸಿಕೊಂಡಿದ್ದಾರೆ.